ಎಲ್ಲರಿಗೂ ಇವತ್ತಿನ ಸಂಚಿಕೆಯಲ್ಲಿ ನೋಡಿ, IPL ಬರ್ತಾ ಇದೆ. ತುಂಬ ಜನ ನನ್ನ ಹತ್ರ ಕೇಳ್ತಾಯಿದ್ರು ಫೋನ್ ಮಾಡಿ, ಸರ್ IPLಲ್ಲಿ ನಮಗೆ ಜಾತಕದಲ್ಲಿ ನಮಗೆ ಲಕ್ ಇದೆಯಾ, ನಾವು ಇವತ್ತು IPLಲ್ಲಿ ಬೆಟ್ಟಿಂಗ್ ಮಾಡ್ಬೋದಾ, ಈ ಥರ ಕೇಳ್ತಾರೆ. ನಾನು ಫಸ್ಟ್ ಸಜೆಷನ್ ಏನು ಕೊಡ್ತೇನೆ, ಬೆಟ್ಟಿಂಗ್ ಹಿಂದೆ ಹೋಗಬೇಡಿ ಅಂತ. ಸೊ ಆದರೂ ಇವತ್ತಿನ ವೀಡಿಯೋದಲ್ಲಿ ನಾನು IPL ವಿಚಾರದಲ್ಲಿ ಬೆಟ್ಟಿಂಗ್ ಹಿಂದೆ ಹೋಗುವವರು ಈ ವಿಡಿಯೋನ ನೋಡಲೇಬೇಕು. ಯಾರೆಲ್ಲ IPLಲ್ಲಿ ಬೆಟ್ಟಿಂಗ್ ಎಲ್ಲ ಮಾಡ್ತಿರೋದು, ಯಾಕಂದರೆ ಸರಿ ಸುಮಾರು ಒಂದು ತಿಂಗಳು ಕಾಲ ತನಕನೂ IPL ಇರುತ್ತೆ. ಸುಮಾರು ಜನ ಅದರಲ್ಲಿ ಲಾಸ್ ಆಗ್ತಾರೆ ಬೆಟ್ಟಿಂಗಲ್ಲಿ. ಸ್ವಲ್ಪ ಜನ ಬೆಟ್ಟಿಂಗಲ್ಲಿ ತುಂಬಾ ದುಡ್ಡು ಮಾಡ್ತಾರೆ. ಯಾರು ಮಾಡ್ತಾರೆ ಅಂದರೆ ಯಾರ ದಶಾಭುಕ್ತಿ ಚೆನ್ನಾಗಿದೆ, ಯಾರ ಅದೃಷ್ಟ ಚೆನ್ನಾಗಿದೆ ಅವರು ಮಾಡ್ತಾರೆ. ಎಲ್ಲರೂ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇವತ್ತು ಇನ್ನು ವೃಷಭ ರಾಶಿಯವರಿಗೆ ಅದೃಷ್ಟ ಎಲ್ಲ ಕೆಲವು ಮೀಡಿಯಾದಲ್ಲಿ, ಅದೇ ರೀತಿ ಕೆಲವು ಯೂಟ್ಯೂಬಲ್ಲೆಲ್ಲ ಬರುತ್ತೆ ವೃಷಭ ರಾಶಿಯವರ ಅದೃಷ್ಟ. ಅದನ್ನು ನೀವು ನಂಬಿ ಏನಾದರೂ IPLಗೆ ಹಾಕಿದರೆ, ನೀವು ರಾಶಿಯನ್ನು ನಂಬಿ IPLಗೆ ಹಾಕಿದರೆ ಖಂಡಿತವಾಗ್ಲೂ ನೀವು ಲಾಸ್ ಆಗ್ತೀರಾ. ಆದ್ದರಿಂದ ಇವತ್ತು ಅದರ ಬಗ್ಗೆ ತುಂಬ ಡೀಟೇಲ್ಸ್ ಕೊಡ್ತೇನೆ ನಾನು. ನೋಡಿ, IPL ಅಂತಕ್ಕಂಥದ್ದೊಂದು ಬೆಟ್ಟಿಂಗ್ ದಂಧೆ. ಅಂದರೆ ಬೆಟ್ಟಿಂಗ್ ದಂಧೆಯಿಂದ ಹೋಗೋರು ಮಾತ್ರ, ನಾವು ಕ್ರಿಕೆಟಲ್ಲಿ ನೋಡ್ಬೋದು, ಬೆಟ್ಟಿಂಗ್ ಆಡುವವರು ಇದನ್ನು ಕಂಪ್ಲೀಟಾಗಿ ನೋಡಿ, ವೀಡಿಯೋನ ನೋಡಿ. ನಿಮ್ಮ ದಶಾಭುಕ್ತಿಯಲ್ಲಿ ಲಾಸ್ ಕಾಂಬಿನೇಷನ್ ಇದ್ದರೆ ನೀವು ಬೆಟ್ಟಿಂಗ್ ಹಿಂದೆ ಹೋಗಲೇಬಾರ್ದು. ಲಾಸ್ ಕಾಂಬಿನೇಷನ್ ಹೇಗೆ ನೋಡು, ನಿಮ್ಮ ದಶಾಭುಕ್ತಿ ಇವಾಗ ನಿಮಗೆ ಶನಿ ದಶ ನಡೀತಾ ಇದೆ ನೋಡಿ. ಪಾಪಗ್ರಹಗಳ ದಶ ನಡೆದಾಗ ಬೆಟ್ಟಿಂಗ್ ಹಿಂದೆ ಹೋಗೋದು ತುಂಬ ಡೇಂಜರ್. ಶನಿ, ರಾಹು, ಕೇತು ನೋಡಿ, ಪಾಪಗ್ರಹಗಳು ಕೊಡುವಷ್ಟು ದುಡ್ಡು ಬೇರೆ ಶುಭ ಗ್ರಹಗಳು ಕೊಡಲ್ಲ. ಈಗ ರಾಹು ದಶ ನಡೀತಾ ಇದ್ದಾಗ ರಾಹು ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿರೋ ಪೊಸಿಷನಲ್ಲಿ ಕೂತಿದ್ರೆ, ಅಂದರೆ ಶುಭದಾಯಕ ಫಲಗಳನ್ನು ಕೊಡ್ತಾ ಇದ್ದರೆ, ಶುಭ ಫಲಗಳನ್ನು ಕೊಡ್ತಾ ಇದ್ದರೆ, ಲಕ್ ಸ್ಥಾನದಲ್ಲಿದ್ದರೆ ನಿಮಗೆ ತುಂಬಾ ಬೆಟ್ಟಿಂಗಲ್ಲಿ ಹಣ ಬರುತ್ತೆ. ಅದೇ ರಾಹು ಕೆಟ್ಟೋಗಿದ್ರೆ ನಿಮಗೆ, ನೀವು ಬೆಟ್ಟಿಂಗ್ಗೆ ಹಿಂದೆ ಹೋದರೆ ಮನೆ ಮಠ ಕೊನೆಗೆ ಊರೇ ಬಿಟ್ಟು ಹೋಗ್ತೀರಾ. ಯಾಕಂದರೆ ಅಷ್ಟೊಂದು ಕಷ್ಟಗಳನ್ನು ಕೊಡ್ತಾನೆ. ಪಾಪಗ್ರಹಗಳು ಕೊಡುವಷ್ಟು ಯಾರೂ ಕೊಡಲ್ಲ. ಅದೇ ಪಾಪಗ್ರಹಗಳು ಕೊಡುವಷ್ಟು ಕಷ್ಟವನ್ನು ಕೂಡ ಯಾವ ಗ್ರಹಗಳು ಕೊಡಲ್ಲ. ಆದ್ದರಿಂದ ರಾಹು ದಶೆ, ಕೇತು ದಶೆ, ಕುಜ ದಶೆ, ಶನಿ ದಶೆ ಯಾರಿಗೆಲ್ಲ ನಡೀತಾ ಇದೆ ಇವರೆಲ್ಲ ಬೆಟ್ಟಿಂಗ್ ಹಿಂದೆ ಹೋಗಬೇಡಿ. ಸೊ ಹೋಗಬೇಕಿದ್ರಲ್ಲಿ ಕಾಂಬಿನೇಷನ್ ನೋಡಿ, ನಿಮ್ಮ ಜಾತಕವನ್ನು ತೋರಿಸಿ. ಜಾತಕದಲ್ಲಿ ನಿಮಗೆ ಲಕ್ ಕಾಂಬಿನೇಷನ್ ಇದ್ದರೆ ನೀವು ಬೇಕಾದರೆ ಅದನ್ನು ಟ್ರೈ ಮಾಡ್ಬೋದು. ಜಾತಕದಲ್ಲಿ ನೋಡಿ, ಪಂಚಮ ಸ್ಥಾನ ಅಂತ ನಾವು ಹೇಳ್ತೇವೆ. ಪಂಚಮ ಸ್ಥಾನ ಐದನೇ ಮನೆ, ಅಷ್ಟಮ ಸ್ಥಾನ ಎಂಟನೇ ಮನೆ, 12ನೇ ಮನೆ ಅಂದರೆ ದ್ವಾದಶ ಸ್ಥಾನ. ಐದನೇ ಮನೆ ಅಂದರೆ ಆಸೆಗಳ ಮನೆ. ಪ್ರತಿಯೊಬ್ಬ ಮನುಷ್ಯನಿಗೂ ದುಡ್ಡು ಮಾಡಬೇಕು ಅಂತ ಆಸೆಗಳಿರುತ್ತೆ. ಐದನೇ ಮನೆ ಬರುತ್ತೆ. ಒಬ್ಬ ಬೆಟ್ಟಿಂಗ್ ಹಿಂದೆ ಹೋಗಬೇಕಿದ್ರೆ ಜಾತಕದಲ್ಲಿ ಪಂಚಮ ಸ್ಥಾನ ಬರಲೇಬೇಕು, ಅವನಿಗೆ ಆಸೆಗಳಾಗುತ್ತೆ ಐದನೇ ಮನೆ. ಸೊ ಎಂಟನೇ ಮನೆ ಅಡೆ ತಡೆಗಳ ಮನೆ. ಅದರಲ್ಲಿ ಎಂಟನೇ ಮನೆ ಬಂದರೆ ಅವನು ಬೆಟ್ಟಿಂಗ್ ಹಿಂದೆ ಹೋಗ್ತಾನೆ, ಅಡೆ ತಡೆಗಳು ಬರುತ್ತೆ. 12ನೇ ಮನೆ ಲಾಸ್. ಏನಾದರೂ ಶನಿ ದಶ ಅಥವಾ ಬೇರೆ ರಾಹು ದಶದಲ್ಲಿ ಮೂರನೇ ಮನೆ, ಎಂಟನೇ ಮನೆ ಅದಕ್ಕೆ ಕನೆಕ್ಷನ್ ಆದರೆ ಸೊ ಅವನು ಸೂಸೈಡ್ ಮಾಡ್ಕೊಳ್ತಾನೆ.
ತುಂಬ ಜಾತಕ ನಾನು ನೋಡಿದ್ದೇನೆ, ಊರು ಬಿಟ್ಟೋದು, ಬೆಟ್ಟಿಂಗಿಂದ ಊರು ಬಿಟ್ಟವ್ರ ಜಾತಕ ನೋಡಿ, ಅದೆಲ್ಲ ಅವರಿಗೆಲ್ಲ ಈ ಕಾಂಬಿನೇಷನ್ ರನ್ನಿಂಗ್ ಆಗಿದೆ. ಸೊ ಸುಸೈಡ್ ಮಾಡ್ಕೊಂಡವರ ಜಾತಕನ ನಾನು ನೋಡಿದ್ದೇನೆ. ಯಾರೆಲ್ಲ ಸೂಸೈಡ್ ಮಾಡ್ಕೊಂಡಿದ್ದಾರೆ ಬೆಟ್ಟಿಂಗಿಂದ ಹೋಗಿ, ಎಸ್ಪೆಷಲಿ ಬೆಟ್ಟಿಂಗಿಂದ ಹೋಗಿ, ಅಲ್ಲಿ ಬೆಟ್ಟಿಂಗಲ್ಲಿ ಸೋತು ಅಲ್ಲಿ ಮೂರನೇ ಮನೆ ಬಂದಾಗ ಎಂಟನೇ ಮನೆ ಬಂದರೆ ಅಲ್ಲಿ ಅವರು ಸುಸೈಡ್ಗೆ ಹೋಗ್ತಾರೆ ಅಥವಾ ಅವರು ಮನೆ ಮಠವನ್ನೇ ಬಿಡ್ಬೋದು. ಸೊ ಆದ್ದರಿಂದ ನಿಮ್ಮ ಜಾತಕದಲ್ಲಿ ನಿಮಗೆ ನೋಡಿ, ಬೆಟ್ಟಿಂಗಲ್ಲಿ ನಿಮಗೆ ಲಾಭ ಬರಬೇಕಿದ್ರೆ ಅಲ್ಲಿ ಎರಡನೇ ಮನೆ ಬರಬೇಕು. ಯಾಕಂದರೆ ಧನಸ್ಥಾನ, ಧನಸ್ಥಾನ ಅಂದರೆ ಪಂಚಮ ಸ್ಥಾನ ಬರಬೇಕು. ಪಂಚಮ ಸ್ಥಾನ ಅಂದರೆ ಆಸೆಗಳ ಮನೆ. ಆರನೇ ಮನೆ ಬರಬೇಕು. ಆರನೇ ಮನೆ ಅಂದರೆ ಧನ, ನಿಮ್ಮ ಹತ್ರ ಬರೋ ದುಡ್ಡು. ಏಳನೇ ಮನೆ ಇರಬೇಕು, ಅಪೋಸಿಟ್ ಪಾರ್ಟಿ ನೀವು ಯಾರು ಬೆಟ್ಟಿಂಗ್ ಹಾಕ್ತೀರ ಅವನಿಗೆ ಅಲ್ಲಿ ಲಾಸ್ ಕಾಂಬಿನೇಷನ್ ಇರಬೇಕು. ನಿಮಗೆ ವಿನ್ನಿಂಗ್ ಕಾಂಬಿನೇಷನ್ ಇರಬೇಕಿದ್ರೆ ನಿಮ್ಮ ಯಾರ ಹತ್ರ ನೀವು ಬೆಟ್ಟಿಂಗ್ ಮಾಡ್ತೀರ ಅವನಿಗೆ ಲಾಸ್ ಕಾಂಬಿನೇಷನ್ ಇದ್ದರೆ ಮಾತ್ರ ನೀವು ವಿನ್ ಆಗ್ತೀರ. ಅಲ್ಲಿ 11ನೇ ಮನೆ ಬರಬೇಕು, ಗೇನ್ ಅಂದರೆ ಲಕ್. 11 ಮನೆ ಲಾಭ, ಲಾಭದ ಮನೆ ಬರಬೇಕು. ಈ ಇಷ್ಟು ಮನೆಗಳು ನಿಮ್ಮ ದಶಾಭುಕ್ತಿ ಅಂತರ್ಭುಕ್ತಿ ರನ್ನಿಂಗ್ ಆದರೆ ನಿಮಗೆ ಖಂಡಿತವಾಗ್ಲೂ ಬೆಟ್ಟಿಂಗಲ್ಲಿ ನೀವು ವಿನ್ ಆಗ್ತೀರ. ಅದೇ ನಿಮ್ಮ ಬೆಟ್ಟಿಂಗಲ್ಲಿ 5ನೇ ಮನೆ, 8ನೇ ಮನೆ, 12ನೇ ಮನೆ ಬಂದರೆ ಲಾಸ್ ಆಗುತ್ತೆ. ಆದ್ದರಿಂದ ಬೆಟ್ಟಿಂಗ್ ಹಿಂದೆ ಹೋಗಬೇಡಿ, ಹೋಗುದಿದ್ರೂ ತುಂಬ ಕೇರ್ಫುಲ್ ಆಗಿರಿ, ಲಾಸ್ ಆಗ್ತೀರಾ. ಸೊ ತುಂಬ ಜನ IPLಲ್ಲಿ ಕಳ್ಕೊಂಡು, ಲಾಸ್ಟ್ ಟೈಮ್ ಕೂಡ ನಾನು ತುಂಬ ಜನರಿಗೆ ಪ್ರೆಡಿಕ್ಷನ್ ಮಾಡಿದ್ದೇನೆ, ನೀವು IPLಯಿಂದ ಹೋಗಬೇಡಿ ಅಂತ ನಾನು ತುಂಬ ಜನರ ಹತ್ರ ಹೇಳಿದ್ದೆ. ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ, ಲಾಸ್ ಆಗ್ತೀರಂತ. ಸೊ ಮಾತು ಕೇಳಲಿಲ್ಲ, ಬೇರೆ ಕಡೆ ಹೋಗಿ ಅದು ಪೂಜೆ ಮಾಡಿದರೆ ಆಗ್ತದೆ, ಇನ್ನೇನೋ ತಂತ್ರ ಮಾಡಿದರೆ ಆಗ್ತದೆ, ಇನ್ನೇನೋ ಮಂತ್ರ ಹೇಳಿದರೆ ಆಗ್ತದೆ ಅಂತ ಹೋಗಿ ತುಂಬ ಜನ ದುಡ್ಡು ಕಳ್ಕೊಂಡು ಲಾಸ್ಟ್ ನಮ್ಮ ಹತ್ರನೇ ಬಂದು ಪರಿಹಾರ ಕೇಳಿದ್ದಾರೆ. ನೋಡಿ, ನಿಮ್ಮ ದಶಾಭುಕ್ತಿ ಚೆನ್ನಾಗಿದ್ದರೆ ಯಾವ ಪೂಜೆನೂ ಬೇಡ. ನಿಮ್ಮ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ನೀವು ಪೂಜೆ ಮಾಡಿ, ಬ್ರಹ್ಮ ಕಲಶನೇ ಮಾಡಿ, ನಿಮಗೆ ಬೆಟ್ಟಿಂಗಲ್ಲಿ ವಿನ್ ಆಗಲಿಕ್ಕೆ ಆಗಲ್ಲ. ಆದ್ದರಿಂದ ಲಕ್ ಆ್ಯಕ್ಟಿವೇಟ್ ಆಗಬೇಕಿದ್ರೆ ನಿಮ್ಮ ಮೂಲ ಜಾತಕದಲ್ಲಿ ನೀವು ನೋಡಿ ನಿಮ್ಮ ಲಕ್ಕನ್ನು ಯಾವ ರೀತಿ ಆ್ಯಕ್ಟಿವೇಟ್ ಮಾಡಬೇಕು, ನಿಮಗೆ ಈ ಟೈಮ್ ಚೆನ್ನಾಗಿದೆಯಾ ಅಂತ ನೋಡಿಬಿಟ್ಟು ನೀವು ಅದರಿಂದ ಹೋಗಬೇಕು. ಏನಾದರೂ ಅಷ್ಟಮ ಸ್ಥಾನ, ದ್ವಾದಶ ಸ್ಥಾನ ಬಂದಿದ್ದರೆ ಬಿಲ್ಕುಲ್ ನಿಮಗೆ ದುಡ್ಡು ಬರಲ್ಲ, ನೀವು ಹಾಕಿದ್ದೆಲ್ಲ ದುಡ್ಡನ್ನು ಕಳ್ಕೊಳ್ತೀರ. ಆದ್ದರಿಂದ IPL betting ಹಿಂದೆ ಹೋಗೋರು ತುಂಬ ಜಾಗೃತೆಯಿಂದ ಇರಲೇಬೇಕು. ಸೊ ನಿಮ್ಮ ಹತ್ರ ಜಾತಕ ಇಲ್ಲ ಸರ್, ನನ್ನ ಹತ್ರ ಜಾತಕ ಇಲ್ಲ, ನಾನು ಏನು ಮಾಡೋದು? ಪ್ರಶ್ನೆ ಹಾಕಿ ನೋಡಬೇಕು, ಈ ಸಮಯ ಹೇಗಿದೆ ನಿಮಗೆ ಅಂತ. ಆ ಸಮಯ ನೀವು ಮಾಡ್ತಕ್ಕಂಥ, ಇನ್ವೆಸ್ಟ್ ಮಾಡ್ತಕ್ಕಂಥ ಸಮಯ ಹೇಗಿದೆ, ಅಲ್ಲಿ ಕೂಡ ಪಂಚಮ ಸ್ಥಾನ, ಅಷ್ಟಮ ಸ್ಥಾನ, ದ್ವಾದಶ ಸ್ಥಾನಗಳು ಏನಾದರೂ ಪಾಪಗ್ರಹದ ಜೊತೆ ಬಂದರೆ ಖಂಡಿತವಾಗ್ಲೂ ತುಂಬ ಲಾಸ್ ಆಗ್ತೀರ. ಆದ್ದರಿಂದ ಏನೇ ಮಾಡಬೇಕಿದ್ರೂ ನಿಮ್ಮ ಜಾತಕವನ್ನು ನೋಡಿ. ಸುಮ್ಮನೆ ದೇವರಿಗೆ ನಾನು ಕೈ ಮುಗಿತೇನೆ, ದೇವರಿಗೆ ಹರಕೆ ಕಟ್ತೇನೆ, ಪೂಜೆ ಮಾಡ್ತೇನೆ, ದುಡ್ಡು ಹಾಕ್ತೇನೆ ಇಲ್ಲದ್ರೆ ಖಂಡಿತವಾಗ್ಲೂ ಬರಲ್ಲ. ಗ್ರಹಗತಿಗೆ ಅದಕ್ಕೂ ಸಂಬಂಧನೇ ಇಲ್ಲ. ಆದ್ದರಿಂದ ನಿಮ್ಮ ಗ್ರಹಗತಿಯನ್ನು ನೋಡಿ, ನಿಮ್ಮ ದಶಾಭುಕ್ತಿಯನ್ನು ನೋಡಿ ನೀವು ಮುಂದೆ ಹೋಗಬೇಕು ಅಂತ ನಾನೊಂದು ಸಜೆಷನನ್ನು ಕೊಡ್ತೇನೆ ನಿಮಗೆಲ್ರಿಗೂ. ಸೊ IPLಯಿಂದ ತುಂಬ ಜನ ದುಡ್ಡು ಕಳ್ಕೊಂಡಿದ್ದಾರೆ, ಪ್ರಾಣನೂ ಕಳ್ಕೊಂಡಿದ್ದಾರೆ. ಆದ್ದರಿಂದ ನೋಡಿಬಿಟ್ಟು ಆಟ ಆಡಿ ಅಂತ ನಾನು ಸಜೆಷನ್ ಕೊಡ್ತಾ, ಸೊ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ರಿಗೂ ಇದನ್ನು ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ.